ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದಿನ ಸೌಂದರ್ಯಲಹರಿಯ ಶ್ಲೋಕದ ಒಂದು ಅರ್ಥಾನುಸಂಧಾನದಲ್ಲಿ ಸೌಂದರ್ಯಲಹರಿಯ 36ನೇ ಶ್ಲೋಕವನ್ನು ಹೇಳ್ತೇನೆ. ಇಲ್ಲಿ ಆಜ್ಞಾಚಕ್ರದಲ್ಲಿ ದೇವಿಯ ಒಂದು ಪೂಜಾಕ್ರಮದ ವರ್ಣನೆಯನ್ನು ಮಾಡಿದ್ದಾರೆ. ಸಿದ್ಧಾಂತ ಸ್ತೋತ್ರ ಲಕ್ಷಣವಾಗಿದೆ. ತವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಮ ವಿಷಯೇ ನಿರಾಲೋಕೇ ಲೋಕೆ ನಿವಸತಿ ಹಿ ಭಾಲೋಕಭುವನೆ. ತವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಮ ವಿಷಯೇ ನಿರಾಲೋಕೇ ಲೋಕೆ ನಿವಸತಿ ಹಿ ಭಾಲೋಕಭುವನೆ. ತವಾಜ್ಞಾಚಕ್ರಸ್ಥಂ ತಪನಶಶಿಕೋಟಿದ್ಯುತಿಧರಂ ಪರಂ ಶಂಭುಂ ವಂದೇ ಪರಿಮಿಲಿತಪಾರ್ಶ್ವಂ ಪರಚಿತಾ ಯಮಾರಾಧ್ಯನ್ ಭಕ್ತ್ಯಾ ರವಿಶಶಿಶುಚೀನಾಮ ವಿಷಯೇ ನಿರಾಲೋಕೇ ಲೋಕೆ ನಿವಸತಿ ಹಿ ಭಾಲೋಕಭುವನೆ. ಇಲ್ಲಿ ಈ ಷಟ್ಚಕ್ರ ಇದೆಯಲ್ಲ, ಆ ಷಟ್ಚಕ್ರದ ಪ್ಲಸ್ ಸಹಸ್ರಾರ ಚಕ್ರ, ಒಟ್ಟು 7 ಚಕ್ರ. ಇದು ಸಪ್ತಸಾಗರ ಅಂತಕ್ಕಂತಹ ಒಂದು ವರ್ಣನೆ ರೂಪಕವನ್ನು ಮಾಡಿದ್ದಾರೆ, ಉಪಮೇಯನ್ನು ಮಾಡಿದ್ದಾರೆ, ಸಾರಿ ಉಪಮೇಯನ್ನು ಮಾಡಿದ್ದಾರೆ. ಅಂದರೆ 6 ಚಕ್ರಗಳು ಮತ್ತು ಸಹಸ್ರಾರ ಚಕ್ರ ಇದಿಷ್ಟು ಕೂಡ 7 ಸಾಗರವಂತೆ ಅಂತ ಹೋಲಿಸಿದ್ದಾರೆ. ಇಲ್ಲಿ ಸಹಸ್ರಾರ ಕಮಲ ಅಂತ ಇರ್ತಕ್ಕಂತಹ ಏನು ಸಹಸ್ರಾರ ರಂಧ್ರ ಇದೆ, ಆ ಸಹಸ್ರಾರ ಚಕ್ರ ಸುಧಾಸಾಗರ, ಆದರೆ ಆಜ್ಞಾ ಚಕ್ರ ಕ್ಷೀರಸಾಗರ.
ವಿಶುದ್ಧ ಚಕ್ರ ದಧಿಸಾಗರ, ಅನಾಹತ ಚಕ್ರ ನವನೀತ ಸಾಗರ, ಸ್ವಾಧಿಷ್ಠಾನ ಚಕ್ರ ಸುರಾಸಾಗರ, ಮಣಿಪೂರ ಚಕ್ರ ಮಧುಸಾಗರವಾದರೆ ಮೂಲಾಧಾರ ಚಕ್ರ ಲವಣಸಾಗರ. ಸಹಸ್ರಾರದ ಸುಧಾಸಾಗರದ ವರ್ಣನೆಯನ್ನು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾರೆ. ಹಿಂದೆ ಅಂದರೆ ಸುಧಾಸಾಗರ ತುಂಬ ಹಿಂದಿನ ಶ್ಲೋಕದಲ್ಲಿ ಬರ್ತಕ್ಕಂಥದ್ದು. ಈ ಶ್ಲೋಕದಲ್ಲಿ ಯೋಗ ಮಾರ್ಗದ ಪರಾಕಾಷ್ಠೆ ಸ್ಥಿತಿ ಇದು. ಯಾವುದು? ಆಜ್ಞಾಚಕ್ರ ಚಕ್ರದಲ್ಲಿ ಹೇಳ್ತಾರೆ, ಹೇ ಭಗವತಿ ತವ ನಿನ್ನ ಆಜ್ಞಾಚಕ್ರಸ್ಥಂ ಆಜ್ಞಾಚಕ್ರದಲ್ಲಿರ್ತಕ್ಕಂತಹ ತಪನ ಶಶಿ ಕೋಟಿದ್ಯುತಿಧರಂ ಕೋಟಿ ಕೋಟಿ ಸಂಖ್ಯೆ ಸೂರ್ಯಚಂದ್ರರ ಕಾಂತಿಯನ್ನು ಧರಿಸಿರ್ತಕ್ಕಂತಹ, ಸೂರ್ಯಚಂದ್ರರ ಕಾಂತಿಯೇ ಅಪರಿಮಿತವಾಗಿರ್ತಕ್ಕಂಥದ್ದು, ಅದರಲ್ಲಿ ಕೋಟಿ ಕೋಟಿ ಸಂಖ್ಯೆಯ ಸೂರ್ಯಚಂದ್ರರ ಕಾಂತಿಯನ್ನು ಧರಿಸಿರ್ತಕ್ಕಂತಹ ಪರಿಚಿತ, ಪರಿಚಿತ ಅಂತಂದರೆ ಪರ ಎಂದು ಪ್ರಸಿದ್ಧಳಾಗಿರ್ತಕ್ಕಂತಹ ಚಿತ್ ಶಕ್ತಿಯೊಡನೆ ಪರ ಎಂದು ಪ್ರಸಿದ್ಧಳಾಗಿರ್ತಕ್ಕಂತಹ ಪರಿಮಿಲಿತ ಪಾರ್ಶ್ವಂ ಅಂತಂದರೆ ಒಟ್ಟಿಗೆ ಸೇರಿಕೊಂಡಿರ್ತಕ್ಕಂತಹ ಉಭಯ ಪಾರ್ಶ್ವಗಳುಳ್ಳವನಾದ ಪರಂ ಪರ ಎಂಬ ಸಂಜ್ಞೆಯುಳ್ಳವನಾದ ಶಂಭುಂ ಶಂಭುವನ್ನು ಒಂದೇ ನಮಸ್ಕರಿಸುತ್ತೇನೆ. ಯಂ ಪರಚಿತ್ನೊಡನೆ ಕೂಡಿಕೊಂಡಿರ್ತಕ್ಕಂತಹ ಆ ಪರಶಿವನನ್ನು ಭಕ್ತಿಯ ಆರಾಧ್ಯನ್ ಭಕ್ತಿಯಿಂದ ಯಾರು ಆರಾಧಿಸ್ತಾರೋ ರವಿ ಶಶಿ ಶುಚೀನಾಂ ಸೂರ್ಯ ಚಂದ್ರ ಅಗ್ನಿಗಳಿಗೆ ಅವಿಷಯೇ ಅಗೋಚರವಾಗಿರ್ತಕ್ಕಂತಹ ನಿರಾಲೋಕೆ ಆಲೋಕರಹಿತವಾಗಿರ್ತಕ್ಕಂತಹ ಭಾಲೋಕಭುವನೆ ಜ್ಯೋತ್ಸ್ನಾಮಯವಾದ ಲೋಕದಲ್ಲಿ ಅಂದರೆ ಸಹಸ್ರದಳ ಕಮಲದಲ್ಲಿ ಅಲೋಕೆ ವಿಜನವಾದ ಏಕಾಂತದಲ್ಲಿ ನಿವಸತಿ ನಿನ್ನ ಸಾಯುಜ್ಯವನ್ನು ಪಡೆದು ನೆಲೆಸುತ್ತಾನೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಂದರೆ ಹೇ ಭಗವತಿ, ನಿನ್ನ ಆಜ್ಞಾಚಕ್ರದಲ್ಲಿರ್ತಕ್ಕಂತಹ ಸೂರ್ಯ ಚಂದ್ರ ಕೋಟಿ ಸದೃಶ ಕಾಂತಿಯ ಪರಶಿವನಿಗೆ ಇದೋ ನನ್ನ ನಮನ ಅಂತ. ಅಂದರೆ ಅಮ್ಮನವರ ಆಜ್ಞಾಚಕ್ರದಲ್ಲಿರ್ತಕ್ಕಂತಹ ಅಂತಹ ಕಾಂತಿಯುಳ್ಳ ಆ ಪರಶಿವನಿಗೆ ನನ್ನ ನಮನ ಅಂತ ಯಾರು ಆರಾಧಿಸ್ತಾರೋ ಅವರು ಸೂರ್ಯ ಚಂದ್ರರಿಗೆ ಅಗೋಚರವಾಗಿರ್ತಕ್ಕಂತಹ ಸಹಸ್ರಾರ ಚಕ್ರದಲ್ಲಿ ವಾಸ ಮಾಡ್ತಾರೆ ಅಂತ. ಇದು ಯೋಗ ಮಾರ್ಗದ ಒಂದು ಪರಾಕಾಷ್ಠೆಯ ಸ್ಥಿತಿ ಅಂತಲೇ ಹೇಳಬಹುದು. ಇದು ತುಂಬ ಅದ್ಭುತವಾಗಿರ್ತಕ್ಕಂತಹ ಶ್ಲೋಕ. ಶಂಕರರು ಹೇಳ್ತಾರೆ, ಜಗತ್ತಿನ ಯಾವುದೇ ವಿಷಯಗಳಿಗೆ, ವಸ್ತುಗಳಿಗೆ ವ್ಯಾಮೋಹಗೊಳ್ಳದೆ ಅಂದರೆ ಯಾವ ವಿಷಯ ವಸ್ತುಗಳಿಗೆ ಆಗಲಿ ವ್ಯಾಮೋಹಗೊಳ್ಳದೆ ಇರ್ತಕ್ಕಂತಹ ಪ್ರಜ್ಞಾನಿ ಕೋಟಿ ಸೂರ್ಯ ಚಂದ್ರಾಗ್ನಿಯ ತೇಜಸ್ಸನ್ನೂ ಮೀರಿದ ಸ್ವಯಂ ಪ್ರಕಾಶದಿಂದ ಬೆಳಗ್ತಾನೆ ಅಂತ ತಿಳಿಸ್ತಾ ಭಗವತ್ಪಾದರು ಸೌಂದರ್ಯ ಲಹರಿಯ 36ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಏನು ಈ ಶ್ಲೋಕದ ಫಲ ಅಂತಂದರೆ, ಎಂಥ ರೋಗಗಳಿದ್ರೂ ವಾಸಿಯಾಗ್ಬಿಡುತ್ತೆ, ಎಂಥ ಹಳಹಳೇ ಕಾಯಿಲೆಗಳು, ದೀರ್ಘಾವಧಿ ಕಾಯಿಲೆಗಳಾದರೂ ಕೂಡ ವಾಸಿಯಾಗ್ಬಿಡುತ್ತೆ, ಎಂತಹ ಕಠಿಣ ರೋಗಗಳು ಕೂಡ ವಾಸಿಯಾಗ್ಬಿಡುತ್ತೆ. ಮತ್ತು ಕುರುಡುತನ ಇದ್ದರೆ ಕೂಡ ಅದು ಕಣ್ಣಿಗೆ ಕಾಣ್ತಕ್ಕಂಥ ಒಂದು ದೃಷ್ಟಿ ಬರ್ತಕ್ಕಂಥದ್ದು ಆಗತ್ತೆ. ಅಂದರೆ ಎಲ್ಲ ರೋಗಗಳು ಇದು ವ್ಯಾಧಿಗಳ ನಿವಾರಣಾ ಮಂತ್ರ ಅಂತಲೇ ಹೇಳಬಹುದು. ಇನ್ನೂ ಒಂದು ಏನು ಮಾಡಬಹುದು ಅಂತಂದರೆ, ಒಂದು ಬೆಳ್ಳಿಯ ಲೋಟದಲ್ಲಿ ನೀರನ್ನು ತುಂಬಿಸಿ ದೇವ್ರ ಮುಂದೆ, ತಾಯಿ ಮುಂದೆ ಇಟ್ಬಿಟ್ಟು, ದೇವಿ ಮುಂದೆ ಇಟ್ಬಿಟ್ಟು ಈ ಶ್ಲೋಕವನ್ನು ಎಷ್ಟು ಸಾಧ್ಯವೋ ಅಷ್ಟು ಸಾರ್ತಿ ಜಪಿಸ್ತಾ ಇರಬೇಕು. ಅವ್ರು ಹೇಳ್ತಾರೆ 1000 ಸರ್ತಿ ಜಪಿಸಿ 45 ದಿವಸ ಮಾಡಿ ಅಂತ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಸಾರ್ತಿ, ಕಡೆ ಪಕ್ಷ 28 ಬಾರಿ ಆದರೂ ಜಪಿಸಿ. ಹೇಗೆ ಅಂದರೆ, ಆ ನೀರಿಟ್ಟಿರ್ತಿರಲ್ಲ ಬೆಳ್ಳಿ ಲೋಟದಲ್ಲಿ, ಕೈ ಇಟ್ಕೊಂಡ್ಬಿಡು, ಬಲಗೈನ ಅದ್ರ ಮೇಲೆ ಮುಚ್ಚಿಟ್ಕೊಂಡ್ಬಿಟ್ಟು ಈ ಮಂತ್ರವನ್ನು ಹೇಳಬೇಕು. ಆಮೇಲೆ ಅದನ್ನು ಹೇಳಿ ಜಪ ಮಾಡಿದ ಮೇಲೆ ಆ ನೀರನ್ನು ನೀವು ಕುಡಿದ್ರೆ ಎಂಥ ಕಠಿಣ ರೋಗ ಆದರೂ ಕೂಡ ವಾಸಿ ಆಗಿಬಿಡುತ್ತೆ. ಇದು ಒಂದು ನಾವು ಏನು ಹೇಳ್ತೀವಿ ಇದಕ್ಕೆ, ನಾವು ನಮ್ಮ ಕ್ಲೈಂಟ್ಸ್ಗೆ ಇದನ್ನು ನಾವು ಕೊಟ್ಟು ಮಾಡಿ ಹೇಳಿದ್ವಿ. ಎಂಥ ವಾಸಿಯಾಗದಂಥ ಕಾಯಿಲೆಗಳು ಕೂಡ ವಾಸಿಯಾಗಿರೋದು ನಮಗೆ ತುಂಬ ಇದರ ಕೇಸ್ಗಳು ನಮಗೆ ಸಿಕ್ಕಿದೆ. ಶ್ರೀ ಜಗದಂಬಾರ್ಪಣಮಸ್ತು.